ಮೂವಿ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು kadu male ಮೂವಿನ ನೋಡಿ. ಹೀರೋ ಹೀರೋಯಿನ್ ಇಬ್ರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಫೀಮೇಲ್ ಓರಿಯೆಂಟೆಡ್ ಮೂವೀಸ್ ಇನ್ನೂ ಚೆನ್ನಾಗಿ ಓಡಬೇಕು, because like ನಾವು ತುಂಬ ಮೂವೀಸಲ್ಲಿ ನೋಡ್ತೀವಿ, ಲೈಕ್ ಫೀಮೇಲ್ ಲೀಡ್ಸಿಗೆ ಅಷ್ಟು ಪ್ರೆಸೆಂಟೇಷನ್ನೇ ಇರಲ್ಲ. ಬಟ್ ಈ ಮೂವಿನಲ್ಲಿ ಅವ್ರು ಏನು ಥಾಟ್ ಪ್ರೋಸೆಸ್, ಎಲ್ಲರೂ ಈ ಥರ ಥಾಟ್ ಪ್ರೋಸೆಸ್ ಇಟ್ಕೊಂಡು ಮೂವಿ ಮಾಡಲ್ಲ. ತುಂಬ ಡಿಫ್ರೆಂಟ್ ಆಗಿದೆ. ಅದನ್ನು ಪ್ರೆಸೆಂಟ್ ಮಾಡಿರೋದು ಕೂಡ ತುಂಬ ಚೆನ್ನಾಗಿದೆ. ಅರ್ಥ ಆಯಿತು, ಬಟ್ ಅದು ಕಂಪ್ಲೀಟಾಗಿ ಅರ್ಥ ಆಗಬೇಕು ಅಂದರೆ kadu male 2 ನೋಡಲೇಬೇಕು. kadu male 2 ಆದಷ್ಟು ಬೇಗ ಬರಲಿ ಅಂತ ಕೇಳ್ಕೊತೀನಿ. Thank you, thank you.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಭ್ರಮೆ ಅನ್ನೋದು ಮನುಷ್ಯನ ಯಾವ ರೀತಿ ಸ್ಟ್ರಾಂಗು ಮಾಡುತ್ತೆ, ವೀಕು ಮಾಡುತ್ತೆ ಅನ್ನೋದನ್ನ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಛಾಯಾಗ್ರಹಣ ಅಂತೂ ಅಲ್ಟಿಮೇಟ್ ಆಗಿದೆ. ಕಣ್ಣಿಗೆ ಹಬ್ಬ ಮೂವಿ, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಕನ್ನಡ ಫಿಲಮ್ ಥಿಯೇಟರ್ಗೆ ಬಂದು ನೋಡಿ, ಕನ್ನಡನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ.
ನಿಮಗೆ ಸಿನಿಮಾ ಅರ್ಥ ಆಯ್ತಾ ಮೇಡಮ್?
ನಂಗೆ ಇಷ್ಟ ಆಯಿತು, ಅರ್ಥನೂ ಆಯಿತು.
ಅರ್ಥ ಆಯ್ತು.
ಕನ್ಫ್ಯೂಸ್ ಏನು ಆ ಥರ ಏನಿಲ್ಲ, ಖಂಡಿತ ಇಲ್ಲ.
ಕನ್ಫ್ಯೂಷನ್ ಏನಾಗಲ್ಲ ಅಲ್ವಾ?
ಭ್ರಮೆ ಅಂದ್ರೇ ಹಾಗಲ್ವಾ, ನಾವು ಹೆಂಗೆ ಮೈಂಡಿಗೆ ತೊಗೊತೀವೋ ಆ ಥರ ಮೂವಿ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ಥಿಯೇಟರಲ್ಲಿ ನೋಡಿ.
ಚೆನ್ನಾಗಿದೆ ಸರ್ ಮೂವಿ, ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಒಂದೆರಡು ಕಡೆ ಮಾತ್ರ ಕನ್ಫ್ಯೂಷನ್ ಆಗುತ್ತೆ ಬಿಟ್ಟರೆ, ಬಟ್ ಅರ್ಥ ಮಾಡಿಕೊಂಡ್ರೆ ಅರ್ಥ ಆಗುತ್ತೆ ಸರ್. ಕ್ಲೀನಾಗಿ ನೋಡಬೇಕಷ್ಟೇ ಸ್ಟಾರ್ಟಿಂಗಿಂದ ಮೂವಿನ. ಚೆನ್ನಾಗಿ ತೊಗೊಂಡಿದ್ದಾರೆ. ಹೊಸಬ್ರಿಗೆ ಹೊಸ ಪ್ರಯತ್ನಕ್ಕೆ ಎಂಕರೇಜ್ ಮಾಡಿ ಅಂತ ಕೇಳ್ಕೊತೀನಿ. ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ ಸರ್.
ರಿಯಲ್ ಲೈಫಲ್ಲಿ ಆ ಥರ ರಿಲೇಷನ್ಶಿಪ್
ನೋ ಸರ್, ಆ ಥರ ಭ್ರಮೆ ಅಂತ ಯಾವುದೂ ಆಗಿಲ್ಲ ಇದುವರೆಗೂ. ಇನ್ಮೇಲೆ ನೋಡಬೇಕು ಸರ್, ಗೊತ್ತಾಗುತ್ತೆ sir.
Sir, Kadumale sir different ball altogether. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. kadu male ಟೀಮ್ಗೆ ಒಳ್ಳೇದಾಗಲಿ. ಆ್ಯಂಡ್ ಪ್ಯಾಟರ್ನ್ ಕೂಡ ತುಂಬ ಚೆನ್ನಾಗಿದೆ. ಡೈರೆಕ್ಷನ್ ಆಗಿರ್ಬೋದು, ಫೋಟೋಗ್ರಫಿ ಆಗಿರ್ಬೋದು, ಸೊ ಕತೆ, ಸ್ಕ್ರೀನ್ ಪ್ಲೇ, ಆಮೇಲೆ BGM especially, ಆಮೇಲೆ ಪ್ರಕೃತಿ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ಆ್ಯಕ್ಚುಲಿ. ಸೊ ಟೀಮ್ಗೆ ಒಳ್ಳೇದಾಗಲಿ. ಸೊ ಸಮರ್ಥ ಅವರ ಟೀಮ್ ಇನ್ನೊಂದು ಪಾರ್ಟ್ 2ಗೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಆ ಟೀಮ್ಗೆ ಒಳ್ಳೇದಾಗಲಿ ಅಷ್ಟೇ ಸರ್. Thank you, ಒಳ್ಳೇದಾಗಲಿ ಅಷ್ಟೇ ಸರ್.
ಅಂದೆ ನಾನಿನ್ನ ಕಾಡಲ್ಲೇ ಇದ್ದೀನಿ, ನಾನಿನ್ನು ಆಚೆ ಬಂದಿಲ್ಲ. ಇನ್ನು ಆಚೆ ಬರ್ಬೇಕಂದ್ರೆ ಇನ್ನೊಂದ್ಸಲ ಹೋಗ್ಬಿಟ್ಟು ನೋಡ್ತೀನಿ ನಾನು. ಬಟ್ ಕ್ಯಾಮರಾ ವರ್ಕ್ ಆಗಿರಲಿ, BGMಗಳಾಗಿರಲಿ ಚೆನ್ನಾಗಿ ಮಾಡಿದ್ದಾರೆ. ಕ್ಯಾಮರಾ ವರ್ಕು ಅಂತೂ ಅಲ್ಟಿಮೇಟ್ ಆಗಿದೆ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಅದ್ಭುತ ಕ್ಯಾಮರಾಮ್ಯಾನ್ ಸಿಗ್ತಾ ಅಂತ ಹೇಳ್ಬೋದು. ನಿಮಗೆ ಈಗ ಕನ್ನಡ ಮೂವಿಗಳು ಬೇರೆ ಜಾನರಲ್ಲಿ ನೋಡಬೇಕು, ಸಪೋರ್ಟ್ ಮಾಡಬೇಕು. ಎಲ್ಲರೂ ಹೇಳ್ತಾರೆ ಕನ್ನಡ ಇಂಡಸ್ಟ್ರಿ ಸಿನಿಮಾಗಳು ಚೆನ್ನಾಗಿ ಬರಲ್ಲ ಅಂತ. ಸರ್, ನೀವು ಥಿಯೇಟ್ರಿಗೆ ಬಂದು ನೋಡಿ, ಇಲ್ಲಿ ಜನಗಳು ಥಿಯೇಟ್ರಿಗೆ ಬಂದು ನೋಡಿ, ಯಾಕೆ ಸಿಗಲ್ಲ ನಿಮಗೆ? ಇಂಥ ಒಳ್ಳೆ ಹಾಲಿವುಡ್ ರೇಂಜಲ್ಲಿ ಮೂವಿ ಮಾಡಿದ್ದಾರೆ ಅಂದರೆ ಯಾಕೆ ಸಿಗಲ್ಲ ಸರ್? ಒಂದ್ಸಲ ಬಂದು ನೋಡಿ, ಎಲ್ಲರೂ ನಿಮ್ಮ ಒಪಿನಿಯನ್ನ ಎಲ್ಲರ ಮುಂದೆ ಹೇಳಿ, ಮತ್ತು ಎಲ್ಲರನ್ನೂ ಥಿಯೇಟ್ರಿಗೆ ಬಂದು ನೋಡೋಕ್ಕೆ ಹೇಳಿ. Thank you. Cinema ಅರ್ಥ ಆಯ್ತು ಸರ್. ಅಂದರೆ ಕಂಪ್ಲೀಟ್ಲಿ ಅರ್ಥ ಆಗಿಲ್ಲ. ಅದೇ ಹೇಳಿದ್ನಲ್ಲ ಸರ್ ಸ್ಟಾರ್ಟಿಂಗಲ್ಲೇ, ನಾನಿನ್ನ ಕಾಡಿಂದ ಆಚೆ ಬಂದಿಲ್ಲ, ಆ ಕಾಡಲ್ಲೇ ಇದ್ದೀನಿ. ಇನ್ನೊಂದು ಸಲ ಹೋಗ್ಬಿಟ್ಟು ನೋಡ್ಬಿಟ್ಟು ಇನ್ನು ಆ ಕಾಡಿಂದ ಆಚೆ ಬರೋಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ನಿಮಗೆ ಸಿನಿಮಾನ ಹೆಂಗೆ ಅಂದರೆ ನೀವು ಒಂದೊಂದು ನಿಮಿಷನೂ ಇಂಪಾರ್ಟೆಂಟು. ಎಲ್ಲೆಲ್ಲಿ ನಿಮಗೆ ಸೀಕ್ವೆನ್ಸ್ಗಳಾಗಲಿ, ಟರ್ನಿಂಗ್ಗಳಾಗಲಿ, ಅಂದರೆ ಆ ಥ್ರಿಲ್ಗಳಾಗಲಿ, ನೀವು ಮೊಬೈಲ್ ನೋಡೋದು ಅಥವಾ ಬೇರೆ ಕಡೆ ಟೈಮ್ ಪಾಸ್ ಮಾಡೋದು ಮಾಡಿದ್ರೆ ನಿಮ್ಗೆ ಸಿನಿಮಾ ಅರ್ಥ ಆಗಲ್ಲ. ನೀವು ಕಂಟಿನ್ಯೂಸ್ ನೋಡಿದ್ರೆ ಸಿನಿಮಾ ಅರ್ಥ ಆಗುತ್ತೆ. ಬಟ್ ಚೆನ್ನಾಗಿ ಮಾಡಿದ್ದಾರೆ. ಒಂದು ಹಾಲಿವುಡ್ ರೇಂಜಲ್ಲಿದೆ sir cinema. Okay sir.
Story ಎಲ್ಲ ಸೂಪರ್ ಆಗಿದೆ, ಮ್ಯೂಸಿಕ್ ಎಲ್ಲ ಸೂಪರ್ ಆಗಿದೆ.
ಸೊ ಕಾಡು ಮಳೆ, ಕಾಡು ಮಳೆ ಈ ಮೂವಿನ ನೀವು ಥಿಯೇಟರ್ಗೆ ಬಂದು ನೋಡ್ಬೇಕು. ಯಾಕೆಂದರೆ ಥಿಯೇಟರ್ ವಿಷನ್ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಬಂದಿದೆ. ಥಿಯೇಟರಲ್ಲಿ ನೋಡಿದ್ರೆ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಎಲ್ಲರೂ ಸಹ ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. OTTಗೆ ಬರೋರ್ಗು ಬರೋ ಮೂವಿ OTTಗೆ ಬರೋರ್ಗು ಯಾರು ವೆಯ್ಟ್ ಮಾಡಬೇಡಿ. ಯಾಕೆಂದರೆ ಥಿಯೇಟರ್ ನೋಡುವಂಥ ಮೂವಿ ಇದು. ಸೊ ಕಾಡಾಗಿರ್ಬೋದು, ಮಳೆ ಆಗಿರ್ಬೋದು, ಆ ಪ್ರಕೃತಿ ಸುತ್ತ ಸುತ್ತುವಂತಹ ಸ್ಟೋರಿ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಸೊ ಕಂಗ್ರಾಟ್ಸ್ ಟು ಸಮರ್ಥ್ ಮತ್ತು ಅರ್ಥ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ ಮೂವಿ ಹೇಳ್ಬೇಕು ಅಂತಂದರೆ. ತುಂಬ ಚೆನ್ನಾಗಿದೆ. ಅವಾಗ ಬರೋವಂಥ ಒಂದು ವಿಷನ್ಸ್ ಆಗಿರ್ಬೋದು, ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಬಹಳ ಚೆನ್ನಾಗಿ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮಗೆ ಸಿನಿಮಾ ಅರ್ಥ ಆಯ್ತಾ ಮೇಡಮ್?
ಹೌದು, ಖಂಡಿತವಾಗ್ಲೂ ಅರ್ಥ ಆಯ್ತು. ಅಂದ್ರೆ ಬ್ರೈನ್ ಸ್ಕ್ಯಾಮ್ ಅಂತ ಅಂದ್ಬಿಟ್ಟು ಅಂದ್ರೆ ಕುತ್ಕೊಂಡು ನೋಡ್ರೆ ಬುದ್ಧಿವಂತರು ಖಂಡಿತವಾಗ್ಲೂ ಅರ್ಥ ಆಗೇ ಆಗುತ್ತೆ. ಸೊ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ ಸರ್.
ನಿಮ್ಗೆ ಯಾವ ಥರ ಇಲ್ಯೂಷನ್ ಥರ ಯಾವ ಥರ ಆಗಿದೆ?
ಅರ್ಥ ಆಗ್ಲಿಲ್ಲ.
ರಿಯಲ್ ಲೈಫಲ್ಲಿ ಯಾವ್ದಾದ್ರು ಇಲ್ಯೂಷನ್ ಥರ?
ಇಲ್ಲ ಸರ್, ನಂಗೆ ಸ್ವಲ್ಪ ಈ ಮಳೆ ಕಾಡು ಅಂದ್ರೆ ಭಯ. ಸೊ ಇದನ್ನ ಎಕ್ಸ್ಪೆಷಲಿ ಹೇಳ್ಬೇಕು ಅಂದ್ರೆ ಟ್ರಕ್ಕಿಂಗ್ ಹೋಗೋರ್ಗೆ ಒಂದು ಪಾಸ್ ಮಾಡಿಬಿಟ್ಟು ಕಾಷನ್ ಕೊಡುವಂತ ಮೂವಿ. ಸೊ ಟ್ರಕ್ಕಿಂಗ್ ಹೋಗೋರು ನೋಡ್ಲೇಬೇಕಾದಂತ ಮೂವಿ. ಎಲ್ಲೋ ಒಂದ್ ಕಡೆ ಸೀನ್ಸ್ ಬಂದಾಗ ಭಯ ಆಗೇ ಆಗುತ್ತಲ್ವಾ? ಸೊ ಭಯ ಅಂತೂ ಆಯ್ತು, ಖಂಡಿತವಾಗ್ಲೂ ಭಯ ಆಯ್ತು. ಬಟ್ ತುಂಬಾ ಚೆನ್ನಾಗಿದೆ, ಸ್ಟೋರಿ ನರೇಟ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ.
Thank you, thank you.
Movie content ಚೆನ್ನಾಗಿದೆ. ಇದು ಪಾಸಿಟಿವ್ ನೆಗೆಟಿವ್ ಎರಡೂ ಇದು ಇದೆ ಇದರಲ್ಲಿ. ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿದೆ. ಆ್ಯಕ್ಟರ್ಸ್ ನ್ಯೂ ಆ್ಯಕ್ಟರ್ಸ್ ಅವರು ಚೆನ್ನಾಗಿ ಮಾಡಿದ್ದಾರೆ. All the best for the Kadumale. Thank you.
Thank you so much.